ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಜನವರಿ 10ರಿಂದ 12ನೇ ತಾರೀಕಿನವರೆಗೆ ಪುತ್ತೂರಿನ ಜಾತ್ರೆ ಗದ್ದೆಯಲ್ಲಿ ಕೃಷಿ ಮೇಳ ನಡೀತಾ ಇದೆ. ಕೃಷಿ ಮೇಳಕ್ಕೆ ಎಂಟ್ರಾಗುವಲ್ಲೇ ಈ ರೀತಿಯ ನರ್ಸರಿಯ ಗಿಡಗಳನ್ನು ನೀವು ನೋಡ್ಬೋದು. ನಮಗೆ ಬೇಕಾದಂತಹ ಆಲ್ಮೋಸ್ಟ್ ಎಲ್ಲ ವೆರೈಟಿಯ ಗಿಡಗಳನ್ನು ನಾನಿಲ್ಲಿ ನೋಡಿದ್ದೇನೆ. ಹೆಚ್ಚು ಡೀಟೇಲ್ ಆಗಿ ತೋರಿಸೋದಿಲ್ಲ, ನೀವು ಖಂಡಿತ ಭೇಟಿ ನೀಡಬಹುದು. ನಾನಿದು ಶನಿವಾರ ಅಂದರೆ 10ನೇ ತಾರೀಕು ಮೊದಲನೇ ದಿನ ಭೇಟಿ ನೀಡಿದ್ದು. ಇದು ನಾವು ಇಲ್ಲಿ ಕೃಷಿ ಮೇಳಕ್ಕೆ ಎಂಟ್ರಾಗುವಾಗ ಬಲದ ಬದಿಗೆ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ಈ ರೀತಿಯಾಗಿ ಅನೇಕ ಔಷಧೀಯ ಸಸ್ಯಗಳು ಕೂಡ ಇದರಲ್ಲಿ ಇದೆ. ಅಗತ್ಯ ಇದ್ದವರು ಪರ್ಚೇಸ್ ಮಾಡುವ ರೀತಿಯೇ. ಇದು ನೇತ್ರಾವತಿ ನರ್ಸರಿ ಅವರದ್ದು. ಈ ನರ್ಸರಿ ಇರುವಂತಹ ಜಾಗಕ್ಕೆ ನಾನು ಕೆಲವು ಸಲ ಭೇಟಿ ನೀಡಿದೆ. ಎಂಟ್ರೆನ್ಸಲ್ಲೇ ಎಡದ ಸೈಡಿಗೆ ಇರುವಂತಹದ್ದು ಇದು. ಗಾಣದಿಂದಲೇ ಅಂದರೆ ಕೋಣಗಳು ತಿರುಗುವುದರ ಮುಖಾಂತರ ಯಂತ್ರದಲ್ಲಿ ಬರುವಂತಹ ಕಬ್ಬಿನ ಜ್ಯೂಸನ್ನು ಕೂಡ ನಾವು ಸವಿಬಹುದು. ಇದು ಅಷ್ಟು ಸಾಮಾನ್ಯವಾಗಿ ನಮಗೆ ಈಗ ಕಾಣಲಿಕ್ಕೆ ಸಿಗುವುದಿಲ್ಲ. ಒಂದು ಯುನೀಕ್ ಆಗಿರುವಂತಹ ಕಾನ್ಸೆಪ್ಟ್ ಅಂತ ಹೇಳ್ಬೋದು ಇದು. ಹಾಗೆ ನೆಕ್ಸ್ಟ್ ಒಳಗಡೆ ಬರ್ತಾ ಇರುವ ಹಾಗೆ ಇದು ಎಂಟ್ರೆನ್ಸ್. ಇಲ್ಲಿ ಪಾಟ್ಗಳನ್ನು ಸೇಲ್ ಮಾಡುವ ಒಂದಿಷ್ಟು ಅಂಗಡಿಗಳು ಇದೆ. ಬೇರೆ ಬೇರೆ ರೀತಿಯ ಎಲ್ಲ ಬಗೆಯ ಪಾಟ್ಗಳನ್ನು ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಬಿದಿರಿನ ಬೇರೆ ಬೇರೆ ವೆರೈಟಿಯನ್ನು ಡಿಸ್ಪ್ಲೇ ಮಾಡಿರುವುದು ಅವರು. ಒಳಗಡೆ ಹೋಗುವಾಗಲೇ ಇದು ಇದೆ. ಒಳಗಡೆ ಬಂದ ಕೂಡಲೇ ಪುಂಗನೂರು ಜಾತಿಯ ಕರುವನ್ನು ಕೂಡ ನೋಡಬಹುದು. ಇದು ದನವೇ, ನೋಡ್ಲಿಕ್ಕೆ ಮಾತ್ರ ಗಿಡ್ಡ ಇದೆ ಅಷ್ಟೇ, ಒಂದೇ ಇತ್ತು. ಕೃಷಿಗೆ ಬಳಸಬಹುದಾದಂತಹ ಅನೇಕ ವಿಧದ ಯಂತ್ರೋಪಕರಣಗಳಿರಬಹುದು, ಕತ್ತಿ ಇರಬಹುದು, ಗಾರ್ಡನಿಂಗ್ ಮಾಡಲಿಕ್ಕೆ ಬೇಕಾದಂತಹ ಸಲಕರಣೆಗಳು ಸಣ್ಣ ಮಟ್ಟಿನಿಂದ ದೊಡ್ಡ ಮಟ್ಟಿನವರೆಗೆ ಇದೆಲ್ಲ ಕೂಡ ನಾವು ನೋಡ್ಬೋದು. ಅದರ ಜೊತೆಗೆ ಇಲ್ಲಿ ಒಂದು ಯುನೀಕ್ ಆಗಿ ಕಂಡದ್ದು ರೇಷ್ಮೆ ಹುಳದ ಗೂಡಿನಿಂದ ತಯಾರಿ ಮಾಡಿದಂತಹ ಹಾರ ಇದು. ರೇಷ್ಮೆ ಹುಳಗಳ ಜೀವನ ಚಕ್ರವನ್ನು ಕೂಡ ಇಲ್ಲಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಖಂಡಿತ ಭೇಟಿ ನೀಡ್ಬೋದು, ಮಕ್ಕಳಿಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಇದೆಲ್ಲ ಕೂಡ ರೇಷ್ಮೆ ಗೂಡಿನಿಂದ ಮಾಡಿದಂತಹ ಹಾರ. ಹಾಗೆ ಜೀವಂತ ಹುಳಗಳನ್ನು ಕೂಡ ಅವರು ನನ್ನ ಮಗನಿಗೆ ನೀಟಾಗಿ ತೋರಿಸಲಿಕ್ಕೆ ಟ್ರೈ ಮಾಡಿದರು. ಸಣ್ಣ ಸಣ್ಣ ಹುಳಗಳಷ್ಟೇ, ತುಂಬ ದೊಡ್ಡದಲ್ಲ. ರೇಷ್ಮೆ ಎಲೆಯನ್ನು ತಿಂದು ಅದು ಹುಳ ಆಗ್ತಾ ಇದೆ ಅಷ್ಟೇ. ಹಾಗೆ ಗೂಡುಗಳನ್ನೆಲ್ಲ ಸಪ್ರೇಟಾಗಿ ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದಾರೆ. ಇದೆಲ್ಲ ಕೂಡ ಗೂಡಿನಿಂದ ಮಾಡಿದಂತಹ ಬೇರೆ ಬೇರೆ ಹಾರಗಳು. ಹಾಗೆ ಇನ್ನೊಂದು ಕಡೆ ಎಂಟ್ರಾದ ತಕ್ಷಣ ಎಕ್ಸಾಟಿಕ್ ಬರ್ಡ್ಸ್ ಮತ್ತು ಮೀನುಗಳನ್ನು ತೋರಿಸಿದ್ದಾರೆ. ಮಕ್ಕಳಿಗಂತೂ ಇದು ಖಂಡಿತ ಖುಷಿ ಆಗ್ತದೆ. ಪುತ್ತೂರಿನಲ್ಲಿ ಅಷ್ಟು ಸಲ ಇದು ಈ ಥರದ ಹಕ್ಕಿಗಳ ಪ್ರದರ್ಶನ ಆಗಲಿಲ್ಲ. ಹಕ್ಕಿಗಳು ಇದೆ ಇದರಲ್ಲಿ ಬೇರೆ ಬೇರೆ ಜಾತಿದ್ದು. ಇದಕ್ಕೆ ಎಂಟ್ರೆನ್ಸ್ ಫೀಸ್ ಇದೆ 40 ರೂಪಾಯಿ ದೊಡ್ಡವರಿಗೆ, ಮಕ್ಕಳಿಗೆ ಫ್ರೀ ಇರ್ತದೆ. ಬೇರೆ ಬೇರೆ ಜಾತಿಯ ಇಲಿಯ ಜಾತಿಯ ಟೈಪ್ ಇದು ಕೂಡ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ. ಇದೆರಡು ದೊಡ್ಡ ಹಕ್ಕಿಗಳು ಅಲ್ಲಿ ಸೈಡಲ್ಲಿ ಇದೆ. ಹಾಗೆ ಒಂದು ಗೂಡಿನಲ್ಲಿ ಮೊಲಗಳು ಕೂಡ ಇತ್ತು. ಫ್ಯಾನಿನ ಗಾಳಿಗೆ ತುಂಬ ಹಾಯಾಗಿ ಮಲಗಿತ್ತು. ಹಾಗೆ ಅನೇಕ ಬಗೆಯ ಕತ್ತಿಗಳು ಅಥವಾ ಹಾರೆ, ಪಿಕಾಸ್ ಇರ್ಬೋದು, ತೆಂಗಿನಕಾಯಿ ತುರಿಮಣೆ ಇರಬಹುದು, ಈ ರೀತಿಯಾದದ್ದು ಕೂಡ ಇದೆ. ಅಕ್ಷ ಹೇಳುವಂತಹ ಗ್ರೂಪ್ನವರದ್ದು. ಹಾಗೆ ವೇಯಿಂಗ್ ಸ್ಕೇಲ್ಗಳು ಕೂಡ ನೀವು ಇಲ್ಲಿ ನೋಡ್ಬೋದು.
ಬುಟ್ಟಿಗಳು ಬಳ್ಳಿಯಿಂದ ಅಥವಾ ಹೆಣೆದದ್ದು, ಹಾಗೆಯೇ ಮಣ್ಣಿನ ಪಾತ್ರೆಗಳು ಕೂಡ ಇದೆ. ಈ ರೀತಿಯ ಕೆಲವು ಸ್ಟಾಲ್ಗಳು ತುಂಬ ಸಹಾಯಕಾರಿ. ನಾನಿಲ್ಲಿ ಕೃಷಿಗೆ ಸಂಬಂಧಪಟ್ಟದ್ದು ಮಾತ್ರ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಜ್ಯುವೆಲ್ಲರಿ ಅಂಗಡಿಗಳಿರ್ಬೋದು, ಹಾಗೆಯೇ ತಿಂಡಿ ತಿನಿಸುಗಳ ಅಂಗಡಿಗಳು ಸಾಕಷ್ಟಿತ್ತು. ಇದರಲ್ಲಿ ಗೃಹೋದ್ಯಮ ಹೆಚ್ಚಿಗೆ ಇದ್ದ ಕಾರಣ ನಾವು ಖಂಡಿತ ಖರೀದಿ ಮಾಡಿ ಅವರಿಗೂ ಕೂಡ ಪ್ರೋತ್ಸಾಹ ನೀಡ್ಬೋದು. ಇಷ್ಟು ಬಗೆಯ ಸ್ನ್ಯಾಕ್ಸ್ ಇರ್ಬೋದು, ಉಪ್ಪಿನಕಾಯಿಗಳಿದೆ, ಅದು ಕೂಡ ನಮಗೆ ಅವೈಲೇಬಲ್ ಇದೆ. ಅದರ ಜೊತೆಗೆ ನಾನು ಹೆಚ್ಚಾಗಿ ನೋಡ್ತಾ ಇರುವಂಥದ್ದು ಹೂವಿನ ಬೀಜಗಳು. ಸಾಕಷ್ಟು ಹೈಬ್ರಿಡ್ ವೆರೈಟಿಯ ಬೀಜಗಳು ಇದೆ. ಹಾಗೆ ಕೆಲವೊಂದು ಗಡ್ಡೆಗಳಿದೆ, ಮೊಳಕೆ ಬರಿಸಿರುವಂತಹ ಡೇಲಿಯಾ ಇರ್ಬೋದು, ಕಾರ್ನೇಷನ್ ಇರ್ಬೋದು, ಈ ಥರದ ಗಿಡಗಳನ್ನ ಗಡ್ಡೆಗಳು ಕೂಡ ಇದೆ. ಹಾಗೆ ಹೈಬ್ರಿಡ್ ಬೀಜಗಳನ್ನು ನಾನು ಅಷ್ಟಾಗಿ ತಗೊಳ್ಳಿಲ್ಲ, ಅದರ ಬದಲಾಗಿ ಲೋಕಲ್ ಬೀಜಗಳನ್ನೇ ಪ್ರಿಫರ್ ಮಾಡಿದರೆ ಒಳ್ಳೆಯದು. ಹಾಗೆ ಕೃಷಿ ಆಸಕ್ತಿ ಇರುವವರಾದರೆ ನೀವು ಈ ಸ್ಟಾಲಿಗೆ ಭೇಟಿ ನೀಡಲೇಬೇಕು. ತಮಿಳುನಾಡಿನವರದ್ದಿದು, ಪೊನ್ನೇರು ಹೇಳಿ ಅದರ ಕಂಪನಿಯ ಹೆಸರು ಬರೆದಿದೆ. ಹಾಗೆ ಎಲ್ಲವೂ ಕೂಡ ಲೋಕಲ್ ವೆರೈಟಿಯ ಬೀಜಗಳು ನಮಗೆ ಸುಮಾರು ಒಂದು 50 ಬಗೆಯದ್ದಿದೆ. ಹಾಗೆ ಇನ್ನೊಂದು ಸೈಡ್ ಹೊರಗಡೆ ಬಂದಾದ ನಂತರ ಯಂತ್ರೋಪಕರಣಗಳ ಜೊತೆಗೆ ಪುಷ್ಪಗಿರಿ ನರ್ಸರಿಯವರ ಅನೇಕ ವಾಟರ್ ಪ್ಲ್ಯಾಂಟ್ಸ್ ಇದೆ. ಅದರ ರೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಹೆಚ್ಚಿನದರಲ್ಲೆಲ್ಲ ಹೂಗಳಿದೆ, ಹಾಗಾಗಿ ಸುಲಭವಾಗಿ ನೀವು ಅದನ್ನು ಗುರುತಿಸಿ. ಲೋಟಸ್ ಇರ್ಬೋದು ಅಥವಾ ವಾಟರ್ ಲಿಲ್ಲೀಸ್ ಇರ್ಬೋದು, ಸುಮಾರು 500 ರೂಪಾಯಿಯಿಂದ 2000 3000 ರೂಪಾಯಿಯ ಗಿಡದವರೆಗೆ ಇದೆ. ಅಲ್ಲೇ ರೇಟನ್ನು ಕೂಡ ಡಿಸ್ಪ್ಲೇ ಮಾಡಿದ್ದಾರೆ, ನೋಡಿಕೊಂಡು ತಗೊಳ್ಬೋದು. ಹಾಗೆ ಡೆಂಡ್ರೋಬಿಯಂ ಮತ್ತು ಫೆಲೆನೋಪ್ಸಿಸ್ ಗಿಡಗಳು ಕೂಡ, ಆರ್ಕಿಡ್ ಗಿಡಗಳು, ಅದು ಕೂಡ ಮೆಚೂರ್ ಪ್ಲ್ಯಾಂಟ್ಸ್, ಹೂಗಳು ಇರುವಂಥದ್ದು ಕೂಡ ಇದೆ. ಹಾಗೆ ಸ್ವಲ್ಪ ಇನ್ನೊಂದು ಸೈಡಿಗೆ ರೋಡಿದ್ದು ಅನೇಕ ಬಗೆಯ ಹಣ್ಣುಗಳು ಕೂಡ ಇದೆ. ಖಂಡಿತ ಇನ್ನೆರಡು ದಿನ ಇದೆ, ನೀವು ಭೇಟಿ ನೀಡ್ಬೋದು.